ನಾನು ಜಿಲ್ಲಾಧಿಕಾರಿಯಾಗಿ ಯಾವತ್ತೂ ಒಂದು ವೇದಿಕೆ ಮೇಲೆ ನಾನು ಹೋಗಲಿಲ್ಲ. ಏನಕ್ಕೆಂದರೆ ನನಗೆ ಅದು ಅಷ್ಟು ಇಷ್ಟನೂ ಇಲ್ಲ. ನನ್ನ ಬಗ್ಗೆ ನನಗೆ ಬೇರೆ ಇಮೇಜ್ ಇತ್ತು, ನಾನು ಅದರಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಿಲ್ಲ. ಬಟ್ ನಾನು ಯಾವತ್ತೂ ರಿಸೈನ್ ಮಾಡಿದೆ, ಆವತ್ತಿಂದ ನಾನು ವೇದಿಕೆ ಮೇಲೆ ಮಾತಾಡುವುದೇ ನನಗೆ ಕೆಲಸ ಆಗಿದೆ.
ಹಾಂ.
ಸೊ ಅದೇ ಭಾಳ ದೊಡ್ಡ ನನಗೆ ಆ ಥರ ಐಡಿಯಾ ಕೂಡ ಇಲ್ಲ, ನನ್ನ ಜನರನ್ನು ನಾನು ಆರ್ಗನೈಸ್ ಮಾಡ್ಬೋದು, ನನ್ನ ಮಾತು ಕೇಳಿ ಅವರು ಕೂಡ ಥಿಂಕ್ ಮಾಡ್ತಾರೆ ಅಂತೆಲ್ಲ ನನಗೆ ಯಾವತ್ತೂ ಇದೇ ಇಲ್ಲ. ಬಟ್ ಅದು ಆಗಿತ್ತು, ಅದು ಎಲ್ಲಿಂದೋ ಒಳಗಡೆಯಿಂದ ಆ ಎನರ್ಜಿ ಬರ್ತಾ ಇದೆ.
ಹ್ಮ್ ಹ್ಮ್.
ಈಗ ನಾನು ಕನ್ನಡದಲ್ಲಿ ಮಾತಾಡ್ತೀನಿ, ಈ ರೀಸೆಂಟ್ ಟೈಮಲ್ಲಿ ಹಿಂದಿಯಲ್ಲಿ ಕೂಡ ಮಾತಾಡ್ಲಿಕ್ಕೆ ಶುರು ಮಾಡಿದ್ದೀನಿ.
ಹೌದು.
ಬಟ್ ಅದು ಎಲ್ಲಿಂದ ಬರ್ತಾ ಇದೆ ನನಗೆ ಗೊತ್ತಿಲ್ಲ. ಆದರೆ I have a deep sense of commitment to this work. ನನಗೆ ಅನಿಸ್ತಾ ಇದೆ ಇದು ಬಹಳ ಇಂಪಾರ್ಟೆಂಟ್ ನಮ್ಮ ದೇಶಕ್ಕೆ, ದಟ್ ಈ ಥರ ಜನರನ್ನು ಜನರ ಮೇಲೆ ಎದುರಿಸುವ ಒಂದು ರಾಜಕೀಯವನ್ನು ಇಲ್ಲಿ ಓಡಿಸ್ಬೇಕು ಅಂತ.
ಹ್ಮ್ ಹ್ಮ್.
ಸೊ ಈಗ ಪಾರ್ಲಿಮೆಂಟಲ್ಲಿ ಅದೇ ಟೈಪ್ ನಾವು ಹೋಗಿ ಕೂತಾಗ it is a very different feeling. ಅಲ್ಲಿ ನೀವು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಆಗಿರುವ ಸೆಷನಲ್ಲಿ ಪ್ರಧಾನಮಂತ್ರಿಯವರ ಭಾಷಣ ಶುರು ಮಾಡಿದಾಗ ನಾವು ಮಣಿಪುರ್ MP ಅವರು ಮಾತಾಡಬೇಕು ಅಂತ ಕೇಳಿದ್ವಿ. ಅದಕ್ಕೆ ಅವರು ಅಲೋ ಮಾಡಿಲ್ಲ. ನಾವು ಸುಮಾರು 2.5 ಗಂಟೆ ನಾವು ಆ ಸ್ಲೋಗನ್ನಲ್ಲಿ ಸ್ಲೋಗನೀರಿಂಗ್ ಮಾಡಿದ್ದೇವೆ.
ಹ್ಮ್.
ಸೊ ಇದೆಲ್ಲ ಹೊಸ ವಿಷಯಗಳು, ಆ ಹೊಸ ಅನುಭವಗಳು.
ಹೊಸ ಅನುಭವ ಕೂಡ.